ಓಂ ಶಾಂತಿ. ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ, ರಿವೈಸ್ ದಿನಾಂಕ ಹದಿನೆಂಟು ಒಂದು ತೊಂಬತ್ತೊಂಬತ್ತು, ಮಧುಬನ. ವರ್ತಮಾನ ಸಮಯದ ಪ್ರಮಾಣವಾಗಿ ವೈರಾಗ್ಯ ವೃತ್ತಿಯನ್ನು ಪ್ರಕಟ ಮಾಡಿಕೊಂಡು ಸಾಧನೆಯ ವಾಯುಮಂಡಲವನ್ನು ತಯಾರಿಸಿ ಎಂದು ಸ್ನೇಹದ ಸಾಗರ ಬಾಪ್ದಾದ ತನ್ನ ಅತಿ ಸ್ನೇಹಿ ಮಕ್ಕಳೊಡನೆ ಮಿಲನ ಮಾಡುತ್ತಿದ್ದಾರೆ. ಎಂದಿನ ದಿನ ವಿಶೇಷ ಸ್ನೇಹದ ದಿನವಾಗಿದೆ. ಅಮೃತ ವೇಳೆಯಿಂದಿಡಿದು ನಾಲ್ಕು ದಿಕ್ಕಿನ ಮಕ್ಕಳು ಸ್ನೇಹದ ಅಲೆಗಳಲ್ಲಿ ತೇಲಾಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಮಕ್ಕಳ ಹೃದಯದ ಸ್ನೇಹ ಹೃದಯ ರಾಮ ತಂದೆಯ ಬಳಿ ತಲುಪಿದೆ. ಬಾಪ್ದಾದ ಸಹ ಎಲ್ಲ ಮಕ್ಕಳಿಗೂ ಸ್ನೇಹದ ಪ್ರತ್ಯುತ್ತರದಲ್ಲಿ ಸ್ನೇಹ ಮತ್ತು ಸಮರ್ಥತನದ ವರದಾನ ಕೊಡುತ್ತಿದ್ದಾರೆ. ಎಂದಿನ ದಿನವನ್ನು ಬಾಪ್ದಾದ ಯಜ್ಞದ ಸ್ಥಾಪನೆಯಲ್ಲಿ ವಿಶೇಷ ಪರಿವರ್ತನೆಯ ದಿನ ಎನ್ನುತ್ತಾರೆ. ಎಂದಿನ ದಿನ ಬ್ರಹ್ಮ ತಂದೆ ಗುಪ್ತ ರೂಪದಲ್ಲಿ ಬ್ಯಾಕ್ಬೋನ್ ಆಗಿ ತನ್ನ ಮಕ್ಕಳನ್ನು ಸಾಕಾರ ರೂಪದಲ್ಲಿ ವಿಶ್ವದ ಮಂಚದ ಮೇಲೆ ಪ್ರತ್ಯಕ್ಷ ಮಾಡಿದರು. ಆದ್ದರಿಂದ ಈ ದಿವಸವನ್ನು ಮಕ್ಕಳ ಪ್ರತ್ಯಕ್ಷತೆಯ ದಿನ ಎನ್ನಲಾಗುತ್ತದೆ, ಸಮರ್ಥ ದಿವಸ ಎನ್ನಲಾಗುತ್ತದೆ, will power ನೀಡುವ ದಿನ ಎನ್ನಲಾಗುತ್ತದೆ. ಬ್ರಹ್ಮ ತಂದೆ ಗುಪ್ತ ರೂಪದಲ್ಲಿ ಕಾರ್ಯ ಮಾಡಿಸುತ್ತಿದ್ದಾರೆ, ಬೇರೆ ಇಲ್ಲ, ಜೊತೆಯಲ್ಲಿಯೇ ಇದ್ದಾರೆ, ಕೇವಲ ಗುಪ್ತ ರೂಪದಲ್ಲಿ ಮಾಡಿಸುತ್ತಿದ್ದಾರೆ. ಈ ಅವ್ಯಕ್ತ ದಿವಸ ಮಕ್ಕಳ ಕಾರ್ಯವನ್ನು ತೀವ್ರ ವೇಗದಲ್ಲಿ ತರುವ ದಿವಸವಾಗಿದೆ. ಈಗಲೂ ಸಹ ಪ್ರತಿಯೊಬ್ಬರೂ ಮಕ್ಕಳ ಛತ್ರಛಾಯೆಯಾಗಿ ಪಾಲನೆಯ ಕರ್ತವ್ಯ ಮಾಡುತ್ತಿದ್ದಾರೆ. ಹೇಗೆ ತಾಯಿ ಮಕ್ಕಳಿಗಾಗಿ ಛತ್ರಛಾಯೆಯಾಗಿರುತ್ತಾಳೆ, ಹಾಗೆಯೇ ಅಮೃತ ವೇಳೆಯಿಂದಿಡಿದು ಬ್ರಹ್ಮ ತಾಯಿ ನಾಲ್ಕು ದಿಕ್ಕಿನ ಮಕ್ಕಳ ಸಂಭಾಲನೆ ಮಾಡುತ್ತಿರುತ್ತಾರೆ. ಸಾಕಾರದಲ್ಲಿ ನಿಮಿತ್ತ ಮಕ್ಕಳಾಗಿದ್ದಾರೆ. ಆದರೆ ಭಾಗ್ಯವಿದಾತ ಬ್ರಹ್ಮ ತಾಯಿ ಪ್ರತಿ ಮಕ್ಕಳ ಭಾಗ್ಯವನ್ನು ನೋಡಿ ಮಕ್ಕಳಿಗೆ ವಿಶೇಷ ಶಕ್ತಿ, ಧೈರ್ಯ, ಹುಮ್ಮಸ್ಸು, ಉತ್ಸಾಹದ ಪಾಲನೆ ಮಾಡುತ್ತಾರೆ. ಶಿವತಂದೆಯಂತೂ ಜೊತೆಯಲ್ಲಿದ್ದೇ ಇದ್ದಾರೆ. ಆದರೆ ವಿಶೇಷವಾಗಿ ಬ್ರಹ್ಮನ ಪಾಲನೆಯ ಪಾತ್ರವಿದೆ. ಇಂದಿನ ದಿನ ಭಾಗ್ಯವಿದಾತ ಬ್ರಹ್ಮ ಪ್ರತಿ ಮಕ್ಕಳಿಗೂ ವಿಶೇಷ ಸ್ನೇಹದ ಪ್ರತ್ಯುತ್ತರದಲ್ಲಿ ವರದಾನದ ಭಂಡಾರವನ್ನು ಭಂಡಾರಿಯಾಗಿ ಹಂಚುತ್ತಾರೆ. ಯಾವ ಮಕ್ಕಳು ಎಷ್ಟು ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಮಿಲನವನ್ನು ಆಚರಿಸುತ್ತಾರೆಯೋ ಆ ಪ್ರತಿಯೊಬ್ಬರೂ ಮಕ್ಕಳಿಗೆ ಏನು ವರದಾನ ಬೇಕೋ ಅದು ಸಹಜವಾಗಿ ಪ್ರಾಪ್ತವಾಗುತ್ತದೆ.
ವರದಾನಗಳ ತೆರೆದ ಭಂಡಾರವಿದೆ. ಏನು ಬೇಕೋ ಎಷ್ಟು ಬೇಕೋ ಅಷ್ಟು ಪ್ರಾಪ್ತಿಯಾಗುವ ಶ್ರೇಷ್ಠ ದಿವಸವಾಗಿದೆ. ಸ್ನೇಹದ ಪ್ರತ್ಯುತ್ತರ ಸಹಜ ವರದಾನದ ಉಡುಗೊರೆಯಾಗಿದೆ. ಅಂದ ಮೇಲೆ ಉಡುಗೊರೆಯಲ್ಲಿ ಶ್ರಮ ಪಡಬೇಕಾಗುವುದಿಲ್ಲ, ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಉಡುಗೊರೆಯನ್ನು ಬೇಡಲಾಗುವುದಿಲ್ಲ, ಸ್ವತಃವೇ ಪ್ರಾಪ್ತವಾಗುತ್ತದೆ. ಪುರುಷಾರ್ಥದಿಂದ ವರದಾನದ ಅನುಭೂತಿಯ ಪ್ರಾಪ್ತಿ ಬೇರೆ ವಸ್ತುವಾಗಿದೆ. ಆದರೆ ಇಂದಿನ ದಿನ ಬ್ರಹ್ಮ ತಾಯಿ ಸ್ನೇಹದ ಪ್ರತ್ಯುತ್ತರದಲ್ಲಿ ವರದಾನವನ್ನು ಕೊಡುತ್ತಾರೆ. ಅಂದ ಮೇಲೆ ಇಂದಿನ ದಿನ ಎಲ್ಲರೂ ಸಹಜ ವರದಾನ ಪ್ರಾಪ್ತಿಯಾಗುವ ಅನುಭೂತಿಯನ್ನು ಮಾಡಿದಿರ. ಈಗಲೂ ಸಹ ಸತ್ಯ ಹೃದಯದ ಸ್ನೇಹದ ಪ್ರತ್ಯುತ್ತರವಾಗಿ ವರದಾನವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ವರದಾನ ಪ್ರಾಪ್ತ ಮಾಡಿಕೊಳ್ಳುವ ಸಾಧನ ಹೃದಯದ ಸ್ನೇಹವಾಗಿದೆ. ಎಲ್ಲಿ ಹೃದಯದ ಸ್ನೇಹವಿದೆಯೋ ಆ ಸ್ನೇಹ ಎಂತಹ ಖಜಾನೆ ಎಂದರೆ ಆ ಖಜಾನೆಯ ಮೂಲಕ ಬಾಪ್ದಾದ ಅವರ ಮುಖಾಂತರ ಏನು ಬೇಕೋ ಆ ಅವಿನಾಶಿ ವರದಾನವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ಆ ಸ್ನೇಹದ ಖಜಾನೆ ಪ್ರತಿ ಮಕ್ಕಳ ಬಳಿ ಇದೆಯೇ? ಸ್ನೇಹದ ಖಜಾನೆ ಇರುವುದರಿಂದ ತಲುಪಿದ್ದೀರಲ್ಲವೇ? ಸ್ನೇಹ ಸೆಳೆದುಕೊಂಡು ತಂದಿದೆ ಮತ್ತು ಸ್ನೇಹದಲ್ಲಿರುವುದು ಬಹಳ ಸಹಜವಾಗಿದೆ. ಪುರುಷಾರ್ಥದ ಶ್ರಮ ಪಡಬೇಕಾಗುವುದಿಲ್ಲ, ಏಕೆಂದರೆ ಸ್ನೇಹದ ಅನುಭವ ಪ್ರತಿ ಆತ್ಮಕ್ಕೂ ಆಗಿಯೇ ಆಗುತ್ತದೆ. ಕೇವಲ ಈಗ ಏನು ಚದುರಿಕೊಂಡಿರುವ ಸ್ನೇಹವಿತ್ತೋ, ಒಂದೊಂದು ಒಂದೊಂದು ಕಡೆ ಇತ್ತು, ಚದುರಿ ಹೋಗಿತ್ತು. ಆ ಚದುರಿ ಹೋದ ಸ್ನೇಹವನ್ನು ಒಬ್ಬರದ್ದೇ ಜೊತೆಯಲ್ಲಿ ಜೋಡಿಸಿದ್ದೀರ. ಏಕೆಂದರೆ ಮೊದಲು ಬೇರೆ ಬೇರೆ ಸಂಬಂಧವಿತ್ತು, ಈಗ ಒಬ್ಬರಲ್ಲಿ ಸರ್ವ ಸಂಬಂಧವಿದೆ. ಅಂದ ಮೇಲೆ ಸಹಜವಾಗಿ ಸರ್ವ ಸ್ನೇಹ ಒಬ್ಬರ ಜೊತೆಗಾಯಿತು. ಆದ್ದರಿಂದ ಪ್ರತಿಯೊಬ್ಬರೂ ನನ್ನ ಬಾಬಾ ಎಂದು ಹೇಳುತ್ತೀರ. ಅಂದ ಮೇಲೆ ಯಾರ ಜೊತೆಗೆ ಸ್ನೇಹವಾಗುತ್ತದೆ? ನನ್ನೊಡನೆ. ನನ್ನ ಬಾಬಾ ಎಂದು ಎಲ್ಲರೂ ಹೇಳುತ್ತೀರಾ ಅಲ್ಲವೇ? ಅಥವಾ ದಾದಿಯರ ಬಾಬಾ ಎಂದು ಹೇಳುತ್ತೀರೋ? ಮಹಾರಥಿಗಳ ಬಾಬಾ ಎಂದು? ಎಲ್ಲರ ಬಾಬಾ ಆಗಿದ್ದಾರೆ ಅಲ್ಲವೇ? ಎಂದಿನ ದಿನ ಎಷ್ಟು ಬಾರಿ ಪ್ರತಿಯೊಬ್ಬರು ಮಕ್ಕಳು ಅಂತರಾಳದಿಂದ ನನ್ನ ಬಾಬಾ ನನ್ನ ಬಾಬಾ ಎಂದು ಹೇಳಿದ್ದೀರ. ಎಲ್ಲರೂ ನನ್ನ ಬಾಬಾ ನನ್ನ ಬಾಬಾ ಎಂದು ಹೇಳುತ್ತಾ ವಾರ್ತಾಲಾಪ ಮಾಡಿದ್ದೀರಾ ಅಲ್ಲವೇ? ಇಡೀ ದಿನ ಏನು ಮಾಡಿದಿರಿ? ಸ್ನೇಹದ ಪುಷ್ಪವನ್ನು ಬಾಪ್ತಾದರವರಿಗೆ ಅರ್ಪಿತ ಮಾಡಿದಿರಿ. ಬಾಪ್ತಾದರವರ ಬಳಿ ಸ್ನೇಹದ ಪುಷ್ಪ ಬಹಳ ಅತ್ಯಂತ ದೊಡ್ಡದು ತಲುಪುತ್ತಿತ್ತು. ಸ್ನೇಹವಂತೂ ಬಹಳ ಚೆನ್ನಾಗಿತ್ತು. ಈಗ ಸ್ನೇಹದ ಸ್ವರೂಪ ಸಾಕಾರದಲ್ಲಿ ಪ್ರಕಟ ಮಾಡಿಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ಅದು ಸಮಾನರಾಗುವುದು.
ಈಗ ಈ ಸಮಾನವಾಗುವ ಲಕ್ಷ್ಯವಂತೂ ಎಲ್ಲರ ಬಳಿ ಇದೆ. ಈಗ ಸಾಕಾರದಲ್ಲಿ ಲಕ್ಷಣ ಕಾಣಿಸಲಿ. ಯಾರೇ ಮಕ್ಕಳನ್ನು ನೋಡಿದರೂ, ಯಾರೇ ಸಿಕ್ಕಿದರೂ, ಸಂಬಂಧ ಸಂಪರ್ಕದಲ್ಲಿ ಬಂದರೂ ಅವರಿಗೆ ಇವರು ಪರಮಾತ್ಮ ತಂದೆಯಂತಿದ್ದಾರೆ ಎಂಬ ಲಕ್ಷಣ ಕಾಣಿಸಲಿ. ಬ್ರಹ್ಮ ತಂದೆಯ ಗುಣವೇನಿದೆಯೋ ಅದು ಮಕ್ಕಳ ಮುಖಪುಟ ಹಾಗೂ ಗುಣದಿಂದ ಕಾಣಿಸಲಿ. ಇವರ ನಯನ, ಇವರ ಮಾತು, ಇವರುಗಳ ವೃತ್ತಿ ಅಥವಾ ವೈಬ್ರೇಷನ್ ಭಿನ್ನವಾಗಿದೆ ಎಂದು ಅನುಭವ ಮಾಡಲಿ. ಮಧುಬನಕ್ಕೆ ಬಂದಾಗ ತಂದೆ ಬ್ರಹ್ಮನ ಕರ್ಮ ಸಾಕಾರದಲ್ಲಿರುವ ಕಾರಣ ಭೂಮಿಯಲ್ಲಿ ತಪಸ್ಸು, ಕರ್ಮ ಮತ್ತು ತ್ಯಾಗದ ವೈಬ್ರೇಷನ್ ಸಮಾವೇಶವಾಗಿರುವ ಕಾರಣ ಈ ಜಗತ್ತು ಭಿನ್ನವಾಗಿದೆ ಎಂದು ಸಹಜವಾಗಿ ಇಲ್ಲಿ ಅನುಭವ ಮಾಡುತ್ತಾರೆ. ಏಕೆಂದರೆ ಬ್ರಹ್ಮ ತಂದೆ ಮತ್ತು ವಿಶೇಷ ಮಕ್ಕಳ ವೈಬ್ರೇಷನ್ನಿಂದ ವಾಯುಮಂಡಲ ಅಲೌಕಿಕವಾಗಿದೆ. ಹಾಗೆಯೇ ಯಾವ ಮಕ್ಕಳು ಎಲ್ಲಿಯೇ ಇರುತ್ತಾರೆ, ಯಾವುದೇ ಕರ್ಮಕ್ಷೇತ್ರವಿರಲಿ, ಪ್ರತಿಯೊಬ್ಬರೂ ಮಕ್ಕಳಿಂದ ತಂದೆ ಸಮಾನ ಗುಣ, ಕರ್ಮ ಮತ್ತು ಶ್ರೇಷ್ಠ ವೃತ್ತಿಯ ವಾಯುಮಂಡಲ ಅನುಭವದಲ್ಲಿ ಬರಲಿ. ಇದಕ್ಕೆ ತಂದೆ ಸಮಾನರಾಗುವುದು ಎಂದು ಬಾಪ್ದಾದ ಹೇಳುತ್ತಾರೆ. ಇದುವರೆಗೂ ಏನು ತಂದೆ ಸಮಾನರಾಗಲೇಬೇಕು ಎಂಬ ಸಂಕಲ್ಪವಿದೆ, ಆ ಸಂಕಲ್ಪವೀಗ ಚಹರೆ ಮತ್ತು ಚಲನೆಯಿಂದ ಕಾಣಿಸಲಿ. ಯಾರೇ ಸಂಬಂಧ ಸಂಪರ್ಕದಲ್ಲಿ ಬಂದರೂ ಅವರ ಹೃದಯದಿಂದ ಈ ಆತ್ಮಗಳು ತಂದೆ ಸಮಾನರಾಗಿದ್ದಾರೆ ಎಂಬ ಶಬ್ದ ಹೊರಡಲಿ. ಮಧ್ಯೆ ಮಧ್ಯೆ ಕೆಮ್ಮು ಬರುತ್ತಿತ್ತು. ಇಂದು ಮೈಕ್ ಹಾಳಾಗಿದೆ, ಮಿಲನವಂತೂ ಮಾಡಬೇಕಲ್ಲವೇ? ಇದು ಸಹ ಮೈಕ್ ಆಗಿದೆ ಅಲ್ಲವೇ? ಈ ಮೈಕ್ ನಡೆಯುವುದಿಲ್ಲವಾದ್ದರಿಂದ ಈ ಮೈಕ್ ಸಹ ಪ್ರಯೋಜನಕ್ಕಿಲ್ಲ. ಏನೂ ಪರವಾಗಿಲ್ಲ, ಇದು ಸಹ ಋತುಮಾನದ ಫಲವಾಗಿದೆ. ಅಂದ ಮೇಲೆ ಬಾಪ್ದಾದ ಈಗ ಎಲ್ಲ ಮಕ್ಕಳಿಂದ ಈ ಪ್ರತ್ಯಕ್ಷತೆಯನ್ನು ಬಯಸುತ್ತಾರೆ. ಹೇಗೆ ವಾಣಿ ಮೂಲಕ ಪ್ರತ್ಯಕ್ಷತೆ ಮಾಡುತ್ತೀರೋ ಆಗ ವಾಣಿಯ ಪ್ರಭಾವ ಬೀರುತ್ತದೆ. ಅದಕ್ಕಿಂತಲೂ ಹೆಚ್ಚು ಪ್ರಭಾವ ಗುಣ ಮತ್ತು ಕರ್ಮದ್ದು ಬೀಳುತ್ತದೆ. ಪ್ರತಿಯೊಬ್ಬರೂ ಮಕ್ಕಳ ನಯನಗಳಿಂದ ಇವರುಗಳ ನಯನಗಳಲ್ಲಿ ಏನೋ ವಿಶೇಷತೆ ಇದೆ ಎಂಬ ಅನುಭವವಾಗಲಿ, ಸಾಧಾರಣರಲ್ಲ ಎಂಬ ಅನುಭವ ಮಾಡಲಿ. ಅಲೌಕಿಕವಾಗಿದ್ದಾರೆ. ಅವರುಗಳ ಮನಸ್ಸಿನಲ್ಲಿ ಇವರು ಹೇಗೆ ಆದರೂ, ಎಲ್ಲಿಂದ ಆದರು ಎಂಬ ಪ್ರಶ್ನೆ ಏಳಲಿ. ಸ್ವಯಂನೇ ಯೋಚಿಸಲಿ ಹಾಗೂ ಮಾಡುವವರು ಯಾರೆಂದು ಕೇಳಲಿ. ಹೇಗೆ ಇತ್ತೀಚೆಗಿನ ಸಮಯದಲ್ಲಿಯೂ ಯಾವುದಾದರೂ ವಿಶೇಷವಾದ ವಸ್ತುವನ್ನು ನೋಡಿದಾಗ ಇದನ್ನು ಮಾಡುವವರು ಯಾರು ಎಂಬ ಪ್ರಶ್ನೆ ಮನಸ್ಸಿನಲ್ಲಿ ಉದ್ಭವವಾಗುತ್ತದೆ. ಹಾಗೆ ತನ್ನ ತಂದೆ ಸಮಾನರಾಗುವ ಸ್ಥಿತಿಯ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡಿ. ಇತ್ತೀಚೆಗೆ ಅಧಿಕಾಂಶ ಆತ್ಮಗಳು ಈ ಸಾಕಾರ ಸೃಷ್ಟಿಯಲ್ಲಿ ಈ ವಾತಾವರಣದಲ್ಲಿರುತ್ತ ಆ ರೀತಿಯೂ ಯಾರಾದರೂ ಆತ್ಮಗಳು ಆಗಲು ಸಾಧ್ಯವೇನೋ ಎಂದು ಯೋಚಿಸುತ್ತಾರೆ. ಅಂದ ಮೇಲೆ ತಾವು ಅವರುಗಳಿಗೆ ಆಗಬಹುದು ಮತ್ತು ನಾವು ಆಗಿದ್ದೇವೆ ಎಂಬುದನ್ನು ಪ್ರತ್ಯಕ್ಷದಲ್ಲಿ ತೋರಿಸಿ. ಇತ್ತೀಚೆಗೆ ಪ್ರತ್ಯಕ್ಷ ಪ್ರಮಾಣವನ್ನು ಹೆಚ್ಚು ಒಪ್ಪಿಕೊಳ್ಳುತ್ತಾರೆ, ಕೇಳುವುದಕ್ಕಿಂತಲೂ ಹೆಚ್ಚು ನೋಡಲು ಬಯಸುತ್ತಾರೆ. ಅಂದ ಮೇಲೆ ನಾಲ್ಕು ದಿಕ್ಕಿನಲ್ಲಿ ಎಷ್ಟು ಮಕ್ಕಳಿದ್ದಾರೆ? ಪ್ರತಿಯೊಬ್ಬರೂ ಮಕ್ಕಳು ತಂದೆ ಸಮಾನ ಪ್ರತ್ಯಕ್ಷ ಪ್ರಮಾಣವಾಗಿ ಬಿಟ್ಟರೆ ಒಪ್ಪಿಕೊಳ್ಳುವುದು ಮತ್ತು ತಿಳಿದುಕೊಳ್ಳುವುದರಲ್ಲಿ ಶ್ರಮವಿಡಿಸುವುದಿಲ್ಲ. ನಂತರ ನಿಮ್ಮ ಪ್ರಜೆಗಳು ಬಹಳ ಬೇಗ ಬೇಗ ತಯಾರಾಗುತ್ತಾರೆ. ಪರಿಶ್ರಮ, ಸಮಯ ಕಡಿಮೆ ಮತ್ತು ಪ್ರತ್ಯಕ್ಷ ಪ್ರಮಾಣ ಅನುಭವ ಮಾಡುವುದರಿಂದ ಪ್ರಜೆಯ ಸ್ಟ್ಯಾಂಪ್ ಹಾಕಲಾಗುತ್ತದೆ. ರಾಜಾರಾಣಿಯಂತೂ ತಾವು ಆಗುವವರಿದ್ದೀರ ಅಲ್ಲವೇ? ಬಾಪ್ದಾದ ಒಂದು ವಿಚಾರದ ಬಗ್ಗೆ ಮತ್ತೆ ಗಮನ ಸೆಳೆಸುತ್ತಿದ್ದಾರೆ. ವರ್ತಮಾನ ವಾಯುಮಂಡಲಕ್ಕನುಸಾರವಾಗಿ ಮನಸ್ಸಿನಲ್ಲಿ ಹೃದಯದಿಂದ ಈಗ ವೈರಾಗ್ಯ ವೃತ್ತಿಯನ್ನು ಪ್ರಕಟ ಮಾಡಿಕೊಳ್ಳಿ. ಬಾಪ್ದಾದರವರು ಪ್ರತಿ ಮಕ್ಕಳಿಗೂ ಪ್ರವೃತ್ತಿಯಲ್ಲಿರುವವರಾಗಲಿ, ಸೇವಾ ಕೇಂದ್ರದಲ್ಲಿರುವವರಾಗಲಿ, ಎಲ್ಲಿಯೇ ಇರಲಿ ಸ್ಥೂಲ ಸಾಧನ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ. ಯಾರ ಬಳಿಯಾದರೂ ಊಟ, ನೀರು, ವಾಸಕ್ಕೆ ಸಾಧನವಿಲ್ಲ ಎನ್ನುವಂತಹ ಯಾವ ಮಕ್ಕಳೂ ಇಲ್ಲ. ಹೇಗೆ ಅಪರಿಮಿತದ ವೈರಾಗ್ಯದ ವೃತ್ತಿಯಲ್ಲಿರುತ್ತೀರ? ಅವಶ್ಯಕ ಸಾಧನಗಳು ಬೇಕು, ಅದು ಎಲ್ಲರ ಬಳಿ ಇದೆ. ಒಂದು ವೇಳೆ ಯಾರಿಗಾದರೂ ಕೊರತೆ ಇದೆ ಎಂದರೆ ಅದು ಅವರ ತನ್ನ ಹುಡುಗಾಟಿಕೆತನ ಅಥವಾ ಆಲಸ್ಯದ ಕಾರಣವಾಗಿದೆ. ಉಳಿದಂತೆ ಡ್ರಾಮಾನುಸಾರವಾಗಿ ಅವಶ್ಯಕ ಸಾಧನ ಎಲ್ಲರ ಬಳಿ ಇದೆ ಎಂಬುದು ಬಾಪ್ದಾದರವರಿಗೆ ತಿಳಿದಿದೆ. ಯಾವ ಅವಶ್ಯಕ ಸಾಧನವಿದೆಯೋ ಅದಂತೂ ನಡೆಯಲೇಬೇಕು. ಆದರೆ ಕೆಲವೆಡೆಯಲ್ಲಿ ಅವಶ್ಯಕತೆಗಿಂತಲೂ ಹೆಚ್ಚು ಸಾಧನವಿದೆ, ಸಾಧನೆ ಕಡಿಮೆ ಇದೆ ಮತ್ತು ಸಾಧನದ ಪ್ರಯೋಗ ಮಾಡುವುದು ಅಥವಾ ಮಾಡಿಸುವುದು ಹೆಚ್ಚಾಗಿದೆ. ಆದ್ದರಿಂದ ಬಾಪ್ದಾದ ಇಂದು ತಂದೆ ಸಮಾನರಾಗುವ ದಿವಸದಂದು ವಿಶೇಷವಾಗಿ ಈ ಸಾಧನಗಳ ಪ್ರಯೋಗದ ಅನುಭವ ಬಹಳ ಮಾಡಿದಿರಿ. ಏನು ಮಾಡಿದಿರೋ ಅದು ಸಹ ಬಹಳ ಒಳ್ಳೆಯದು ಮಾಡಿದಿರಿ. ಈಗ ಸಾಧನೆಯನ್ನು ಹೆಚ್ಚಿಸಿಕೊಳ್ಳಿ, ಅಂದರೆ ಅಪರಿಮಿತದ ವೈರಾಗ್ಯ ವೃತ್ತಿಯನ್ನು ತಂದುಕೊಳ್ಳಿ ಎಂದು ವಿಶೇಷವಾಗಿ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಬ್ರಹ್ಮ ತಂದೆಯನ್ನು ನೋಡಿದಿರಿ.
ಅಂತಿಮ ಗಳಿಗೆಯವರೆಗೆ ಮಕ್ಕಳಿಗೆ ಸಾಧನವನ್ನು ಬಹಳ ಕೊಟ್ಟರು, ಆದರೆ ಸ್ವಯಂ ಸಾಧನಗಳ ಪ್ರಯೋಗದಿಂದ ದೂರ ಉಳಿದರು. ಇದ್ದರೂ ಸಹ ದೂರ ಇರುವುದು, ಇದಕ್ಕೆ ವೈರಾಗ್ಯ ಎನ್ನಲಾಗುತ್ತದೆ. ಆದರೆ ಏನೂ ಇಲ್ಲವೇ ಇಲ್ಲ ಮತ್ತು ನಮಗಂತೂ ವೈರಾಗ್ಯವಿದೆ, ನಾವಂತೂ ಇರುವುದೇ ವೈರಾಗಿ ಎಂದು ಹೇಳುವುದಲ್ಲ. ಅದಂತೂ ವಿಚಾರವೇ ಬೇರೆಯಾಗಿದೆ. ಎಲ್ಲವೂ ಇರುತ್ತೆ. ಜ್ಞಾನ ಮತ್ತು ವಿಶ್ವ ಕಲ್ಯಾಣದ ಭಾವನೆಯಿಂದ, ತಂದೆಯನ್ನು ಸ್ವಯಂವನ್ನು ಪ್ರತ್ಯಕ್ಷ ಮಾಡುವ ಭಾವನೆಯಿಂದ ಈಗ ಸಾಧನಗಳ ಬದಲಾಗಿ ಅಪರಿಮಿತದ ವೈರಾಗ್ಯ ವೃತ್ತಿ ಇರಲಿ. ಹೇಗೆ ಸ್ಥಾಪನೆಯ ಆದಿಯಲ್ಲಿ ಸಾಧನಗಳು ಕಡಿಮೆ ಇರಲಿಲ್ಲ, ಆದರೆ ಅಪರಿಮಿತವಾದ ವೈರಾಗ್ಯ ವೃತ್ತಿಯ ಬಟ್ಟಿಯಲ್ಲಿದ್ದೀರಿ. ಈ ಹದಿನಾಲ್ಕು ವರ್ಷ ಏನು ತಪಸ್ಸು ಮಾಡಿದಿರಿ, ಅಪರಿಮಿತದ ವೈರಾಗ್ಯ ವೃತ್ತಿಯ ವಾಯುಮಂಡಲ ಇದಾಗಿತ್ತು. ಬಾಪ್ದಾದರವರು ಈಗ ಸಾಧನಗಳನ್ನು ಬಹಳ ಕೊಟ್ಟಿದ್ದಾರೆ. ಸಾಧನಗಳದ್ದು ಈಗ ಯಾವುದೇ ಕೊರತೆ ಇಲ್ಲ. ಆದರೆ ಇದ್ದರೂ ಅಪರಿಮಿತದ ವೈರಾಗ್ಯವಿರಲಿ. ವಿಶ್ವದ ಆತ್ಮಗಳ ಕಲ್ಯಾಣದ ಪ್ರತಿಯಾಗಿಯೂ ಈ ಸಮಯದಲ್ಲಿ ಈ ವಿಧಿಯ ಅವಶ್ಯಕತೆ ಇದೆ. ಏಕೆಂದರೆ ನಾಲ್ಕು ದಿಕ್ಕಿನಲ್ಲಿ ಇಚ್ಛೆಗಳು ಹೆಚ್ಚುತ್ತಿವೆ. ಇಚ್ಛೆಗಳಿಗೆ ವಶರಾಗಿ ಆತ್ಮಗಳು ಚಿಂತೆಗೀಡಾಗಿದ್ದಾರೆ. ಪದುಮಪತಿಯೇ ಆಗಿರಲಿ, ಆದರೆ ಇಚ್ಛೆಗಳಿಂದ ಅವರೂ ಸಹ ಚಿಂತೆಗೀಡಾಗಿದ್ದಾರೆ. ವಾಯುಮಂಡಲದಲ್ಲಿ ಆತ್ಮಗಳ ಚಿಂತೆಗೀಡಾಗಿರುವ ವಿಶೇಷ ಕಾರಣ ಈ ಸೀಮಿತದ ಇಚ್ಛೆಗಳಾಗಿವೆ. ಈಗ ತಾವು ತಮ್ಮ ಅಪರಿಮಿತದ ವೈರಾಗ್ಯ ವೃತ್ತಿಯ ಮೂಲಕ ಆ ಆತ್ಮಗಳಲ್ಲಿಯೂ ವೈರಾಗ್ಯ ವೃತ್ತಿಯನ್ನು ಹರಡಿ. ನಿಮ್ಮ ವೈರಾಗ್ಯ ವೃತ್ತಿಯ ವಾಯುಮಂಡಲದ ಹೊರತಾಗಿ ಆತ್ಮಗಳು ಸುಖಿ ಶಾಂತರಾಗಲು ಸಾಧ್ಯವಿಲ್ಲ, ಚಿಂತೆಗಳಿಂದ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ತಾವು ವೃಕ್ಷದ ಬೇರಾಗಿದ್ದೀರ. ಬ್ರಾಹ್ಮಣರ ಸ್ಥಾನ ವೃಕ್ಷದಲ್ಲಿ ಎಲ್ಲಿ ತೋರಿಸಿದೆ? ಬೇರಿನಲ್ಲಿ ತೋರಿಸಿದೆ ಅಲ್ಲವೇ? ಅಂದ ಮೇಲೆ ತಾವು ತಳಪಾಯವಾಗಿದ್ದೀರ. ನಿಮ್ಮ ಅಲೆ ವಿಶ್ವದಲ್ಲಿ ಹರಡುತ್ತದೆ. ಆದ್ದರಿಂದ ಬಾಪ್ದಾದ ವಿಶೇಷವಾಗಿ ಸಾಕಾರದಲ್ಲಿ ಬ್ರಹ್ಮ ತಂದೆ ಸಮಾನರಾಗುವ ವಿಧಿ ವೈರಾಗ್ಯ ವೃತ್ತಿಯ ಕಡೆಗೆ ವಿಶೇಷ ಗಮನ ಕೊಡಿಸುತ್ತಿದ್ದಾರೆ. ಇವರು ಸಾಧನಗಳಿಗೆ ವಶರಲ್ಲ, ಸಾಧನೆಯಲ್ಲಿರುವವರಾಗಿದ್ದಾರೆ ಎಂದು ಪ್ರತಿಯೊಬ್ಬರಿಗೂ ಅನುಭವವಾಗಲಿ. ಇದ್ದರೂ ವೈರಾಗ್ಯ ವೃತ್ತಿ ಇರಲಿ. ಅವಶ್ಯಕ ಸಾಧನವನ್ನು ಉಪಯೋಗ ಮಾಡಿ, ಆದರೆ ಸಾಧ್ಯವಾದಷ್ಟು ಹೃದಯದ ವೈರಾಗ್ಯ ವೃತ್ತಿಯಿಂದ ಸಾಧನಗಳಿಗೆ ವಶೀಭೂತರಾಗಿ ಅಲ್ಲ.
ಈಗ ಸಾಧನೆಯ ವಾಯುಮಂಡಲವನ್ನು ನಾಲ್ಕೂ ದಿಕ್ಕಲ್ಲಿ ಮಾಡಿ. ಸಮಯ ಸಮೀಪತೆಯ ಪ್ರಮಾಣವಾಗಿ ಈಗ ಸತ್ಯ ತಪಸ್ಸು ಅಥವಾ ಸಾಧನೆ ಇರುವುದೇ ಅಪರಿಮಿತದ ವೈರಾಗ್ಯ. ಸೇವೆಯ ವಿಸ್ತಾರವನ್ನು ಈ ವರ್ಷದಲ್ಲಿ ಬಹಳ ಮಾಡಿದ್ದೀರ. ಈ ವರ್ಷ ನಾಲ್ಕೂ ದಿಕ್ಕಿನಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದಿರಿ ಮತ್ತು ಸೇವೆಯಿಂದ ಸಹಯೋಗಿ ಆತ್ಮಗಳು ಸಹ ಬಹಳ ಆದರು, ಸಮೀಪ ಬಂದರು, ಸಂಪರ್ಕದಲ್ಲಿ ಬಂದರು. ಆದರೆ ಏನು, ಕೇವಲ ಸಹಯೋಗಿ ಮಾಡಿಕೊಳ್ಳಬೇಕೆ? ಇಲ್ಲಿಯವರೆಗೆ ಇಟ್ಟುಕೊಳ್ಳಬೇಕೇನು? ಸಹಯೋಗಿ ಆತ್ಮಗಳು ಒಳ್ಳೊಳ್ಳೆಯವರಿದ್ದಾರೆ. ಈಗ ಆ ಸಹಯೋಗಿ ಕ್ವಾಲಿಟಿ ಉಳ್ಳ ಆತ್ಮಗಳನ್ನು ಇನ್ನೂ ಸಂಬಂಧದಲ್ಲಿ ತನ್ನಿ, ಅನುಭವ ಮಾಡಿಸಿ. ಯಾವುದರಿಂದ ಸಹಯೋಗಿಯಿಂದ ಸಹಜ ಯೋಗಿಯಾಗಿ ಬಿಡಲಿ. ಇದಕ್ಕಾಗಿ ಒಂದಂತೂ ಸಾಧನೆಯ ವಾಯುಮಂಡಲ ಹಾಗೂ ಮತ್ತೊಂದು ಅಪರಿಮಿತದ ವೈರಾಗ್ಯ ವೃತ್ತಿಯ ವಾಯುಮಂಡಲವಿರಲಿ. ಆಗ ಇದರಿಂದ ಸಹಜ ಸಹಯೋಗಿ ಸಹಜ ಯೋಗಿಯಾಗುತ್ತಾರೆ. ಅವರುಗಳ ಸೇವೆಯನ್ನು ಭಲೆ ಮಾಡುತ್ತೀರಿ, ಆದರೆ ಜೊತೆಯಲ್ಲಿ ಸಾಧನೆ ತಪಸ್ಸಿನ ವಾಯುಮಂಡಲ ಅವಶ್ಯಕವಾಗಿದೆ. ಈಗ ನಾಲ್ಕು ದಿಕ್ಕಿನಲ್ಲಿ ಶಕ್ತಿಶಾಲಿ ತಪಸ್ಸು ಮಾಡಬೇಕು. ಅಂದ ಮೇಲೆ ತಪಸ್ಸು ಮನಸಾ ಸೇವೆಯ ನಿಮಿತ್ತ ಆಗಲಿ. ಅಂತಹ ಶಕ್ತಿಶಾಲಿ ಸೇವೆ ಈಗ ತಪಸ್ಸಿನಿಂದ ಮಾಡಬೇಕು. ಈಗ ಮನಸಾ ಸೇವೆ ಅಂದರೆ ಸಂಕಲ್ಪದ ಮುಖಾಂತರ ಸೇವೆಯ ಟಚಿಂಗ್ ಆಗಲಿ, ಅದರ ಅವಶ್ಯಕತೆ ಇದೆ. ಸಮಯ ಸಮೀಪ ಬರುತ್ತದೆ. ನಿರಂತರ ಸ್ಥಿತಿಗಳು ಮತ್ತು ನಿರಂತರ ಶಕ್ತಿಶಾಲಿ ವಾಯುಮಂಡಲದ ಅವಶ್ಯಕತೆ ಇದೆ. ತಂದೆ ಸಮಾನರಾಗಬೇಕಿರುವುದರಿಂದ ಮೊದಲು ಅಪರಿಮಿತದ ವೈರಾಗ್ಯ ವೃತ್ತಿಯನ್ನು ಧಾರಣೆ ಮಾಡಿಕೊಳ್ಳಿ. ಇದೇ ಬ್ರಹ್ಮ ತಂದೆಯ ಅಂತ್ಯದವರೆಗಿನ ವಿಶೇಷತೆಯನ್ನು ನೋಡಿದಿರಿ. ವೈಭವದಲ್ಲಿ ಸೆಳೆತವಿರಲಿಲ್ಲ, ಮಕ್ಕಳಲ್ಲಿಯೂ ಇರಲಿಲ್ಲ. ಎಲ್ಲದರಿಂದ ವೈರಾಗ್ಯ ವೃತ್ತಿ. ಅಂದ ಮೇಲೆ ಇಂದಿನ ದಿನದ ತಂದೆ ಸಮಾನರಾಗುವ ಪಾಠವನ್ನು ಪರಿಪಕ್ವ ಮಾಡಿಕೊಳ್ಳಿ. ಬ್ರಹ್ಮ ತಂದೆ ಸಮಾನರಾಗಲೇಬೇಕು ಅಷ್ಟೇ. ಅಂತಹ ದೃಢ ನಿಶ್ಚಯ ಅವಶ್ಯವಾಗಿ ಮುಂದುವರೆಸುತ್ತದೆ. ಒಳ್ಳೆಯದು. ಇಂದು ಯಾವ ವಿಚಾರದ ಅಂಡರ್ಲೈನ್ ಮಾಡಿಕೊಂಡಿರಿ? ಅಪರಿಮಿತದ ವೈರಾಗ್ಯ. ಈಗ ಆತ್ಮಗಳನ್ನು ಇಚ್ಛೆಗಳಿಂದ ರಕ್ಷಿಸಿ. ಪಾಪ ಬಹಳ ದುಃಖಿಯಾಗಿದ್ದಾರೆ, ತುಂಬ ಚಿಂತೆಗೀಡಾಗಿದ್ದಾರೆ. ಅಂದ ಮೇಲೆ ಈಗ ದಯಾಹೃದಯಿಯಾಗಿ ಅಪರಿಮಿತದ ವೈರಾಗ್ಯ ವೃತ್ತಿಯ ಮೂಲಕ ದಯೆಯ ಅಲೆಯನ್ನರಡಿ. ಈಗ ಎಲ್ಲರೂ ಅತ್ಯಂತ ಎತ್ತರದ ಪರಂಧಾಮದಲ್ಲಿ ತಂದೆಯ ಜೊತೆ ಕುಳಿತು ಸರ್ವ ಆತ್ಮಗಳಿಗೂ ದಯೆಯ ದೃಷ್ಟಿ ನೀಡಿ, ವೈಬ್ರೇಷನ್ ಹರಡಿ. ಹರಡಬಹುದಲ್ಲವೇ? ಅಂದ ಮೇಲೆ ಈಗ ಪರಮಧಾಮದಲ್ಲಿ ತಂದೆಯ ಜೊತೆ ಕುಳಿತು ಬಿಡಿ ಅಷ್ಟೆ. ಅಲ್ಲಿಂದ ಈ ಅಪರಿಮಿತದ ದಯೆಯ ವಾಯುಮಂಡಲವನ್ನು ಹರಡಿ. ಬಾಪ್ದಾದ ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ನಾಲ್ಕು ದಿಕ್ಕಿನ ಸರ್ವ ಅತಿ ಸ್ನೇಹಿ ಮಕ್ಕಳಿಗೆ, ಸರ್ವ ನಾಲ್ಕು ದಿಕ್ಕಿನ ಸಾಧನೆ ಮಾಡುವಂತಹ ಶ್ರೇಷ್ಠ ಆತ್ಮಗಳಿಗೆ, ಬಾಪ್ದಾದರವರಿಗೆ ಇಡೀ ದಿನದಲ್ಲಿ ಬಹಳ ಪ್ರಿಯ ಪ್ರಿಯ ಸಿಹಿ ಸಿಹಿ ಹೃದಯದ ಹಾಡನ್ನು ಕೇಳಿಸುವಂತಹ, ವಾರ್ತಾಲಾಪ ಮಾಡುವಂತಹ ಶಕ್ತಿಗಳ ಗುಣಗಳ ವರದಾನದಿಂದ ಜೋಳಿಗೆ ತುಂಬಿಸಿಕೊಳ್ಳುವಂತಹ ಬಾಪ್ದಾದರವರಿಗೆ ಎಲ್ಲರ ಹಾಡು, ಖುಷಿಯ ಹಾಡು, ಸ್ನೇಹದ ಹಾಡು, ಆತ್ಮೀಯ ನಶೆಯ ಹಾಡು, ಸಿಹಿ ಸಿಹಿಯಾದ ಮಾತುಗಳು ಬಹಳ ಬಹಳ ಮನಸ್ಸನ್ನು ಆಕರ್ಷಿಸುವಂಥದ್ದು ಕೇಳಿಸಿತು. ಹಾಗೂ ಬಾಪ್ದಾದ ಸಹ ಕೇಳುವ ಮತ್ತು ಮಿಲನ ಮಾಡುವುದರಲ್ಲಿ ಲವಲೀನರಾಗಿದ್ದರು. ಅಂದ ಮೇಲೆ ಅಂತಹ ಹೃದಯದ ಸತ್ಯ ಹೃದಯದ ಶಬ್ದವನ್ನು ತಿಳಿಸುವಂತಹ ಮಕ್ಕಳು ಮಹಾನರಾಗಿದ್ದಾರೆ ಮತ್ತು ಸದಾ ಮಹಾನರಾಗಿರುತ್ತಾರೆ. ಅಂತಹ ಸಿಹಿ ಸಿಹಿಯಾದ ಮಕ್ಕಳು ಸದಾ ಅಪರಿಮಿತದ ವೈರಾಗ್ಯ ವೃತ್ತಿಯನ್ನು ತನ್ನದಾಗಿಸಿಕೊಳ್ಳುವಂತಹ ದೃಢ ನಿಶ್ಚಯ ಬುದ್ಧಿ ಮಕ್ಕಳಿಗೆ ಬಾಪ್ದಾದ ಒಂದರ ಬದಲಿಗೆ ಪದುಮ ಪಟ್ಟಷ್ಟು ಪ್ರತ್ಯುತ್ತರದಲ್ಲಿ ಸ್ನೇಹವನ್ನು ಕೊಡುತ್ತಿದ್ದಾರೆ. ಹೃದಯ ರಾಮನ ಹೃದಯದಲ್ಲಿರುವಂತಹ ಎಲ್ಲ ಮಕ್ಕಳಿಗೂ ಬಹಳ ಬಹಳ ಸವಿನೆನಪು ಹಾಗೂ ನಮಸ್ತೆ. ಯಾರು ಹೊರಗೂ ಕೇಳುತ್ತಿದ್ದಾರೆ ಅವರುಗಳನ್ನೂ ಸಹ ಬಾಬಾ ನೋಡುತ್ತಿದ್ದಾರೆ ಮತ್ತು ಬಾಪ್ದಾದ ದೂರದಲ್ಲಿ ನೋಡುವುದಿಲ್ಲ. ಆದರೆ ಎಲ್ಲ ಕಡೆಯ ಮಕ್ಕಳನ್ನು ಸನ್ಮುಖದಲ್ಲಿ ನೋಡಿ ಸವಿನೆನಪು ಮತ್ತು ಶುಭಾಶಯ ಹಾಗೂ ನೆನಪಿನ ಉಡುಗೊರೆ ಮತ್ತು ನೆನಪಿನ ಪತ್ರಗಳ ಪ್ರತ್ಯುತ್ತರವನ್ನು ಕೊಡುತ್ತಿದ್ದಾರೆ. ಸದಾ ಹಾರುವ ಕಲೆಯಲ್ಲಿ ಹಾರುವಂತಹ ಮಕ್ಕಳು ಸದಾ ಚೆನ್ನಾಗಿದ್ದಾರೆ, ಸದಾ ಚೆನ್ನಾಗಿಯೇ ಇರುತ್ತಾರೆ ಎಂದು. ಒಳ್ಳೆಯದು. ಆತ್ಮೀಯ ಬಾಪ್ದಾದರವರಿಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಶ್ರೇಷ್ಠ ಸಂಕಲ್ಪದ ಶಕ್ತಿಯ ಮೂಲಕ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ. ಶ್ರೇಷ್ಠ ಸಂಕಲ್ಪದ ಶಕ್ತಿಯ ಮೂಲಕ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ. ತಾವು ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳ ಸಂಕಲ್ಪದಲ್ಲಿ ಎಷ್ಟು ಶಕ್ತಿ ಇದೆ ಎಂದರೆ ಯಾವ ಸಮಯದಲ್ಲಿ ಏನು ಬೇಕೋ ಅದನ್ನು ಮಾಡಬಹುದು ಹಾಗೂ ಮಾಡಿಸಲೂಬಹುದು. ಏಕೆಂದರೆ ನಿಮ್ಮ ಸಂಕಲ್ಪ ಸದಾ ಶುಭ, ಶ್ರೇಷ್ಠ ಮತ್ತು ಕಲ್ಯಾಣಕಾರಿಯಾಗಿದೆ.
ಯಾವ ಶ್ರೇಷ್ಠ ಮತ್ತು ಕಲ್ಯಾಣದ ಸಂಕಲ್ಪವಿದೆಯೋ ಅದು ಅವಶ್ಯವಾಗಿ ಸಿದ್ಧವಾಗುತ್ತದೆ. ಮನಸ್ಸು ಸದಾ ಏಕಾಗ್ರ ಅಂದರೆ ಒಂದು ನೆಲೆಯಲ್ಲಿ ಸ್ಥಿತವಾಗಿರುತ್ತದೆ, ಅಲೆದಾಡುವುದಿಲ್ಲ. ಎಲ್ಲಿ ಬೇಕೋ ಯಾವಾಗ ಬೇಕೋ ಮನಸ್ಸನ್ನು ಅಲ್ಲಿ ಸ್ಥಿತ ಮಾಡಬಹುದು. ಇದರಿಂದ ಸಿದ್ಧಿ ಸ್ವರೂಪರು ಸ್ವತಃ ಆಗುತ್ತೀರ. ಸ್ಲೋಗನ್: ಪರಿಸ್ಥಿತಿಗಳ ಏರುಪೇರಿನ ಪ್ರಭಾವದಿಂದ ಸುರಕ್ಷಿತರಾಗಬೇಕೆಂದರೆ ವಿದೇಹಿ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ. ಪರಿಸ್ಥಿತಿಗಳ ಏರುಪೇರಿನ ಪ್ರಭಾವದಿಂದ ಸುರಕ್ಷಿತರಾಗಬೇಕೆಂದರೆ ವಿದೇಹಿ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ.
ಓಂ ಶಾಂತಿ.